ಬಂಗಾರದ ಸೀರೆಯನ್ನ ಉಡುಗೊರೆಯಾಗಿ ನೀಡಿದ ಮೈಸೂರಿನ ಮಹಾರಾಜರು. ಕಳೆದ ಸನ್ 1897ರಲ್ಲಿ ಮೈಸೂರಿನ ಮಹಾರಾಜ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರ ಸಹೋದರಿ ರಾಜಶ್ರೀ ಅವರ ಮದುವೆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕರ್ಟನಿಗೆ ಬೆಂಕಿ ಹತ್ತಿ ಇಡೀ ಮೈಸೂರಿನ ಅರಮನೆಯು 11 ದಿನಗಳ ಕಾಲ ಸಂಪೂರ್ಣವಾಗಿ ಹೊತ್ತಿ ಉರಿದಿದೆ. ಸನ್ 1912ರಲ್ಲಿ ಮರಳಿ ಮೈಸೂರಿನ ಅರಮನೆಯನ್ನ ಕಟ್ಟಿಸಲಾಗಿದೆ. ನೂತನ ಅರಮನೆಯ ಗೃಹ ಪ್ರವೇಶದ ಸಂದರ್ಭದಲ್ಲಿ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರು ತನ್ನ ಗೆಳೆಯ ಆದಪ್ಪ ಶೆಟ್ಟರಿಗೆ ಒಂದು ಬಂಗಾರದ ಸೀರೆಯನ್ನೇ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಆದಪ್ಪ ಶೆಟ್ಟರು ಮೈಸೂರಿನ ಅರಮನೆಯಲ್ಲಿ ಚೀಫ್ ಶರಾಫ್ ಆಗಿದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ತುಂಬಾ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಆದಪ್ಪ ಶೆಟ್ಟರಿಗೆ ಉಡುಗೊರೆಯಾಗಿ ಬಂದಿರುವ ಈ ಬಂಗಾರದ ಸೀರೆಯನ್ನ ಇವರ ಮೊಮ್ಮಗ ಬ್ರಿಜೇಶ್ ಮತ್ತು ಸೌಮ್ಯ ದಂಪತಿಗಳು ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ಹೊರಗೆ ತೆಗೆದು ಪೂಜಿಸುತ್ತಾ ಬಂದಿದ್ದಾರೆ. ಒಟ್ಟಾರೆಯಾಗಿ ಈ ಬಂಗಾರದ ಸೀರೆಯು ತುಂಬಾ ಅದ್ಭುತವಾಗಿದ್ದು, ಇದರಲ್ಲಿ ಗಂಡಬೇರುಂಡ ಸಹಿತ ಆನೆಗಳು, ಗಿಳಿಗಳು, ಹಂಸಗಳು ಹಾಗೂ ನವಿಲುಗಳ ಸಾಲು ಸಾಲಿನ ಸುಂದರವಾದ ಚಿತ್ರಗಳನ್ನ ಈ ಸೀರೆಯಲ್ಲಿ ನೇಯ್ದಿದ್ದು ಕಣ್ಮನ ಸೆಳೆಯುವಂತಿದೆ. ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರ್.
ನಮಸ್ತೆ ಮೇಡಮ್. ಸರ್ ನಮಸ್ತೆ.
ನಮಸ್ತೆ, ನಮಸ್ತೆ ಸರ್, ನಮಸ್ತೆ.
ಸ್ನೇಹಿತರೆ, ಇಡೀ ಕರ್ನಾಟಕದಲ್ಲಿ ಅದೃಷ್ಟವಂತ ಅನ್ನೋದು ಒಂದು ಯಾಕೆ ಗೊತ್ತಾ? 1897ರಲ್ಲಿ ಮಹಾರಾಜ ದೇವಾಂಶ ಸಂಭೂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಹೋದರಿಯ ಮದುವೆಯಲ್ಲಿ ಕರ್ಟನಿಗೆ ಬೆಂಕಿ ಬಿದ್ದು ಇಡೀ ಅರಮನೆ ಸುಟ್ಟು ಹೋಯಿತು. 11 ದಿನಗಳ ಕಾಲ ಹತ್ತಿ ಉರಿತು. ಬೆಂಗಳೂರಿಂದ ಮದ್ರಾಸ್ ಸ್ಯಾಪರ್ಸ್ ಹೋಗಿ ಅದನ್ನ, ಆ ಬೆಂಕಿಯನ್ನು ನಂದಿಸಿದ್ರು. ಅದಾದ್ಮೇಲೆ ಹೊಸ ಅರಮನೆ ಕಟ್ಟೋದಕ್ಕೆ ಶುರುವಾಯಿತು. 1912ರಲ್ಲಿ ಈಗ ನೀವು ನೋಡ್ತಾ ಇರತಕ್ಕಂಥ ಜಗದ್ವಿಖ್ಯಾತಿಯಾದಂಥ ಇಂದ್ರನ ನಗರಿಯಂತೆ ಕಂಗೊಳಿಸ್ತಾ ಇರತಕ್ಕಂಥ ಮೈಸೂರು ಅರಮನೆಯನ್ನು ನೀವು ನೋಡ್ತಾ ಇದ್ದೀರಲ್ಲ, 1912ರಲ್ಲಿ ಮುಗೀತು. ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅದರ ಗೃಹ ಪ್ರವೇಶ ಮಾಡಿದ್ರು, ಅರಮನೆ ಗೃಹ ಪ್ರವೇಶ ಮಾಡಿದ್ರು, ಎಲ್ಲರನ್ನೂ ಕರೆದ್ರು. ಇವರ ಮುತ್ತಾತನ ತಾತರಾದಂಥ ತುಂಗ ಅದಪ್ಪ ಶೆಟ್ಟರು ಅಂತ ಹೇಳಿ ಅಶೋಕ ರೋಡಲ್ಲಿ ಅಂಗಡಿ ಇಟ್ಕೊಂಡಿದ್ರು. ಈಗಲೂ ಅವರ ಹೆಸರಲ್ಲಿ ಅಲ್ಲೊಂದು ಧರ್ಮಛತ್ರ ಇದೆ ನೋಡಿ ಈ ಫೋಟೋ. ತುಂಗ ಅದಪ್ಪ ಶೆಟ್ಟರು ಅರಮನೆಯಲ್ಲಿ ಚೀಫ್ ಶರಾಫ್ ಆಗಿದ್ರು, ಕರೆಕ್ಟ್ ಅಲ್ವಾ ಸರ್?
ಹೆಡ್ ಶರಾಫ್.
ಹೆಡ್ ಶರಾಫ್ ಮೀನ್ಸ್ ಎರಡು ಒಂದೇನೆ. ಶರಾಫ್ ಆಗಿದ್ರು. ಅವರು ಪ್ರಮುಖ ಆಹ್ವಾನಿತರಲ್ಲೊಬ್ಬರಾಗಿದ್ರು. ಮಹಾರಾಜರ ಗೃಹ ಪ್ರವೇಶ ಎಲ್ಲ ಮುಗಿದ ಮೇಲೆ ರಿಟರ್ನ್ ಗಿಫ್ಟ್ ಕೊಡ್ತಾರಲ್ಲ, ಅದು ಇವತ್ತಿಂದಲ್ಲ, ಶತಮಾನಗಳಿಂದ ಬಂದಿದ್ದು. ಕೊಟ್ಟರು ಎಲ್ಲರಿಗೂ. ತುಂಗ ಆದಪ್ಪ ಶೆಟ್ಟರಿಗೆ ಬಂದಂಥದ್ದು ಬಂಗಾರದ ಸೀರೆ. ನಿಮ್ಮ ಜೀವಮಾನದಲ್ಲಂತ ಸೀರೆ ನೋಡಿರೋದು ನೋಡಿ ಈಗ.
ಸ್ನೇಹಿತರೆ, ನೋಡಿ ಕಣ್ತುಂಬಿಕೊಳ್ಳಿ. ಬಂಗಾರದ ಸೀರೆಯನ್ನು ನೀವು ನೋಡಿ, ಹಿಂದೆಂದೂ ನೀವು ನೋಡಲಾರಿರಿ, ಮುಂದೆನೂ ನೀವು ನೋಡಲಾರಿರಿ. ಯಾಕೆಂತಂದ್ರೆ 1912ರಲ್ಲಿ ತಯಾರಾದಂಥ ಸೀರೆ ಇವತ್ತು ತಯಾರಾದ ಹಾಗೆ ಇದೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ? ನಾನಂತೂ ರೋಮಾಂಚಿತನಾಗ್ಬಿಟ್ಟೆ ಇದನ್ನ ನೋಡಿ. ನೋಡಿ ಇಲ್ಲಿ ಪೂರ್ತಿ ಬಂಗಾರದ್ದು. ಮಹಾರಾಜರು ಕೊಟ್ಟರು ಅನ್ನೋದಕ್ಕೆ ಸಾಕ್ಷಿಯಾಗಿ ಗಂಡು ಬೇರುಣ್ಣನನ್ನು ನೀವಿಲ್ಲಿ ನೋಡ್ಬೋದು. ತೋರಿಸು ಬ್ರಿಜೇಶ್, ಇಲ್ಲಿ ಗಂಡು ಬೇರುಣ್ಣನನ್ನು ತೋರಿಸಿ. ಇಲ್ಲಿ ಮಹಾರಾಜರು ಕೊಟ್ಟಂತ ಸೀರೆ ಸಂಪೂರ್ಣವಾಗಿ ಬಂಗಾರದಿಂದ ಮಾಡಿದಂಥದ್ದು. ಗಿಳಿಗಳು, ಆನೆಗಳು, ಕುದುರೆಗಳು, ಹಂಸಗಳು, ನವಿಲುಗಳು ಎಲ್ಲವನ್ನು ಸಾಲು ಸಾಲಾಗಿ ನೇಯ್ದಿದ್ದಾನೆ. ಪ್ರತಿಯೊಂದು ಸಾಲಿನಲ್ಲಿ, ಒಂದು ಸಾಲಿನಲ್ಲಿ ಆನೆ, ಒಂದು ಸಾಲಿನಲ್ಲಿ ಕುದುರೆ, ಒಂದು ಸಾಲಿನಲ್ಲಿ ಹಂಸ, ಒಂದು ಸಾಲಿನಲ್ಲಿ ನವಿಲು, ಒಂದು ಸಾಲಿನಲ್ಲಿ ಗಿಳಿ ಮತ್ತು ಗಂಡು ಬೇರುಂಡ. ನೋಡಿದ್ರಲ್ಲ? ಮಹಾರಾಜರನ್ನ ನೆನೆಯೋಕೆ 10,000 ಕಾರಣಗಳಲ್ಲಿ ಇದು ಒಂದು ಕಾರಣ. ಈ ಪುಣ್ಯಾತ್ಮರಿಗೂ ಒಂದು ನನ್ನ ಹೃದಯಪೂರ್ವಕ ನಮಸ್ಕಾರ. ಎಂತೆಂಥವ್ರು ಇರುವಂತ ಕಾಲದಲ್ಲಿ ಇವರು ಮಹಾರಾಜರ ಮೇಲಿನ ಅಭಿಮಾನಕ್ಕೆ ಈ ಸೀರೆಯನ್ನ ಪ್ರತಿ ವರ್ಷ ನೀವು ಇದನ್ನ ಹೊರಗೆ ತೆಗೆದು ದಸರಾದಲ್ಲಿ ಪೂಜೆ ಮಾಡಿ ವಾಪಸ್ ಒಳಗಿರ್ತಾರೆ. ಮಹಾರಾಜರ ಉಗ್ರ ಅಭಿಮಾನಿಗಳಲ್ಲಿ ಇವರು ಒಬ್ರು ನೋಡ್ರಿ. ಎಂತೆಂಥವ್ರು ನಮ್ಮ ನಡುವೆ ಇದ್ದಾರೆ. ಮಹಾರಾಜರು ಎಂತೆಂಥವ್ರನ್ನ ಹರಿಸಿ ಹೋಗಿದ್ದಾರೆ. ತುಂಗಾ ಆದಪ್ಪ ಶೆಟ್ರು ಈಗ ನಮ್ಮ ನಡುವಿನ ಪ್ರಾತಸ್ಮರಣೀಯರು. ತುಂಗಾ ಆದಪ್ಪ ಶೆಟ್ರು ಕೊಟ್ಟಂತ ಸೀರೆ ಇವತ್ತು ನಮ್ಮಂಥ ಪಾಮರರ ಕಣ್ಣಿಗೆ ಬಿದ್ದಿದೆ. ನೋಡಿದ್ರ? ಮೇಡಮ್ ಹೇಳಿ, ಸೀರೆ ಬಗ್ಗೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ಸೌಮ್ಯ ಕಮಲ್ ಅಂತ. ಈ ಸೀರೆ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ, because ಇದು ಒಂದು ಟ್ರೆಷರ್. ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ಇದರಲ್ಲಿ ಸಂಪೂರ್ಣ ಅಂಬಾ ಮಹಲ್ವ ಚಿತ್ರಣೆ ಮಾಡಿರುವ ಕಂಪ್ಲೀಟ್ ಹಿಸ್ಟ್ರಿ ನಮ್ಮ ಮೈಸೂರು ಪ್ಯಾಲೇಸ್ ಈ ಸ್ಯಾರಿ ಮಾತಾಡುತ್ತೆ. ಇನ್ನೊಂದು ಇದನ್ನ ಒಂದು ಪ್ರೂಫ್ ಅಂತಾನೆ ಕರೀತಾರೆ. This is a proof. ಏಕೈಕ ಒಂದು ಪೀಸ್ ಇಡೀ ವರ್ಲ್ಡ್ ಅಲ್ಲಿ ಇದೆ ಅಂದ್ರೆ ಇದು ಒಂದೇ ಸ್ಯಾರಿ. ಅದು ನಮಗೆ ತುಂಬಾ ಪ್ರೌಡ್ ಮೂಮೆಂಟ್. ಪ್ರತಿ ಒಂದು ದಸರಾದಲ್ಲೂ ನಾವು ಈ ಸೀರೆ ಭದ್ರವಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮತ್ತೆ ಎತ್ತಿಟ್ಬಿಡ್ತೀವಿ. ಹಾಗೆ ಈ ಸೀರೆ ಹೇಗ್ ಬಂತು ಅಂದ್ರೆ, ನಮ್ಮ ಯಜಮಾನ್ರವರ ಮುತ್ತಾತ ಆಗಿರುವ ಆದಪ್ಪ ಶೆಟ್ರು ಅವರಿಂದಾನೇ ಸೀರೆ ಬಂದಿರೋದು. ಅವ್ರು ಹೆಡ್ ಶರಫ್ ಆಗಿದ್ರು ಮೈಸೂರು ಪ್ಯಾಲೇಸ್ ಅಲ್ಲಿ. ಸೊ ಅವಾಗ ರಾಜರು ಮತ್ತೆ ಹೆಡ್ ಶರಫ್ ಆದ ಅವರ ತಾತ ತುಂಬಾ ಒಡನಾಟದಲ್ಲಿದ್ರು. ಒಂದು ವಾಕಿಂಗ್ ಫ್ರೆಂಡ್ಸ್ ಅಂತಾನೆ ಅವ್ರನ್ನ ಕರೀತಾ ಇದ್ರು ಅವಾಗ್ಲೂ ಕೂಡ. ಸೊ ಅದರಿಂದನೇ ತುಂಬಾ ಅಷ್ಟು ಆತ್ಮೀಯವಾಗಿದ್ದವ್ರಿಗೆ ಯಾರಿಗೂ ಕೊಡ್ದಿರ ಅವ್ರಿಗೊಂದೇ ಪೀಸೇ ನೈಸಿ ಒಂದೇ ಪೀಸೇ ಗಿಫ್ಟ್ ಮಾಡಿರೋ ಕಾರಣ ಅವರಲ್ಲಿರೋ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಒಂದು ಒಡನಾಟ ಆಗಿರ್ಬೋದು, ಇದು ಅದು ನಾವು ಹೇಳ್ಕೊಳಕ್ಕೆ ನನ್ಗೆ ಈಗ ರೋಮಾಂಚನ ಆಗ್ತಾ ಇದೆ. ರಿಯಲಿ ಬ್ಲೆಸ್ಡ್ ನಾವು ಅದಕ್ಕೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ದಸರಾ ದಿನದಲ್ಲಿ ಆ 10 ದಿನಗಳಲ್ಲೂ ಕೂಡ ನಮ್ಮ ದೇವ್ರ ಮನೇಲಿಟ್ಟು ನಾವ್ ಇದನ್ನ ಪೂಜೆ ಮಾಡ್ತೀವಿ.
ಅವರು ಇನ್ನೆಷ್ಟು ಒಡನಾಟ ಇರ್ಬೋದು, ಇನ್ನೆಷ್ಟು ಒಳ್ಳೆ ಗುಡ್ ಫ್ರೆಂಡ್ಶಿಪ್ ಇರ್ಬೋದು ಅವ್ರ ಇಬ್ರು ಮಧ್ಯದಲ್ಲಿ ಅಂತ ಹೇಳೋದಕ್ಕೆ ಪದಗಳೇ ಇಲ್ಲ. ಯಾಕೆಂದ್ರೆ ಏಕೈಕ ಸೀರೆ ನೇಯಿಸಿದ್ದೇ ಒಂದು ಪ್ರೂಫ್ ಆಗಿ ಅದು ಕೂಡ ಅವ್ರಿಗೆ ಕೊಟ್ಬಿಡ್ತಾರೆ, ನೀವು ಭದ್ರವಾಗಿ ಇಟ್ಕೊಳ್ಳಿ, ನಿಮ್ಮ ಮನೇಲೇ ಇರ್ಲಿ ಅಂತ ಹೇಳಿ ಅವರು ಕೈಗೆ ಒಪ್ಪಿಸ್ತಾರೆ. ಸೊ ಇಷ್ಟು ವರ್ಷ ನಾವು ಭದ್ರವಾಗಿ ಕಾಪಾಡ್ಕೊಂಡ್ ಬಂದಿದೀವಿ, ಮುಂದೆನೂ ನಾವು ಕಾಪಾಡ್ತೀವಿ. ನನ್ನ ನೆಕ್ಸ್ಟ್ ಜನರೇಷನ್ ಕೂಡ, ನನ್ನ ಸೊಸೆಯರಾಗಿರ್ಬೋದು, ಎಲ್ಲರಿಗೂ ನಾನು ಅದನ್ನೇ ಹೇಳ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ನೋಡಿದ್ರಲ್ಲ ಸ್ನೇಹಿತರೆ, ಮಹಾರಾಜರು ಕೊಡಮಾಡದಂಥ ಒಂದೊಂದು ಉಡುಗೆಗಳನ್ನ, ಒಂದೊಂದು ಲೋಕೋಪಕಾರವನ್ನ, ಜನೋಪಕಾರವನ್ನ ಎಣಿಸ್ತಾ ಹೋದ್ರೆ ನನಗೆ 7 ಜನ್ಮ ಬೇಕು. ಈ ಜನ್ಮ ಎಂಡಿಂಗಲ್ಲಿ ಶುರು ಮಾಡಿದ್ದೀನಿ, ಇನ್ನೂ 7 ಜನ್ಮ ಎತ್ತಿ ಬಂದು ಮಹಾರಾಜರನ್ನ ನಾನು ಹೊಗಳ್ತಾನೆ ಇರ್ತೀನಿ. 10,000 ಕಾರಣ ಅಲ್ಲ, 1 ಲಕ್ಷ ಕಾರಣ. ಈ ಪುಣ್ಯಾತ್ಮ ದಂಪತಿಗಳೇ, ನಿಮ್ಮ ಕಡೆಯಿಂದ ಒಂದು ಹಾರೈಕೆ ಇರಲಿ. ಇಂಥವರು ನಮ್ಮ ನಡುವೆ ಇದ್ದಾರೆ ಅನ್ನೋದೇ ನಮಗೊಂದು ಆಶ್ಚರ್ಯಕರ ವಿಚಾರ. ಇವತ್ತು ಈ ಪ್ರಪಂಚ ಎಲ್ಲ ದುಡ್ಡಿನ ಮೇಲೆ ನಿಂತಿರುವಂಥ ಕಾಲದಲ್ಲಿ ಮಹಾರಾಜರ ಮೇಲಿನ ಗೌರವಕ್ಕೆ ಬೆಲೆ ಕಟ್ಟಲಾಗದಂಥ ಮಾಣಿಕ್ಯವನ್ನು ತಾವು ಅತ್ಯಂತ ಗೌರವಾದರಗಳಿಂದ ಪೂಜೆ ಮಾಡ್ತಾ ಇದ್ದಾರಲ್ಲ, ಇವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ ಇವರನ್ನು ಹರಿಸ್ಲಿ, ನಿಮ್ಮೆಲ್ಲ ಹರಕೆ ಆರೈಕೆಗಳು ಈ ದಂಪತಿ ಮೇಲಿರಲಿ ಅಲ್ವೇ?